ಕಾಂಗ್ರೆಸ್ ದೇಶಾದ್ಯಂತ ಪ್ಲಾನ್ ಅನ್ನ ಮಾಡಿತ್ತು. ಆರಂಭದ ತಳಹದಿ ಕರ್ನಾಟಕದಿಂದಲೇ ಹಾಕೋಣ ಅನ್ನುವಂತಹ ನಿರ್ಧಾರಕ್ಕೂ ಕೂಡ ಬಂದಿದ್ರು. ಕಾರಣ ಅವರಿಗೆ ಬಹಳ ಗಟ್ಟಿ ಬೇಸ್ ಇರುವಂತದ್ದೇ ಕರ್ನಾಟಕದಲ್ಲಿ. ಸೊ ಬೇಸ್ಮೆಂಟ್ ಸ್ಟ್ರಾಂಗ್ ಆದ್ರೆ ಬಿಲ್ಡಿಂಗ್ ಸ್ಟ್ರಾಂಗ್ ಸ್ಟ್ರಾಂಗ್ ಆದಂಗಲ್ವಾ? ತಮ್ಮ ಪ್ರತಿಭಟನೆಗೂ ಒಂದು ಬಹಳ ಗಟ್ಟಿತನ ತೂಕ ಸಿಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಇಲ್ಲಿಂದಲೇ ಆಯ್ಕೆ ಮಾಡ್ಕೊಂಡಿದ್ರು. ಅದು ಕೂಡ ಎಲ್ಲಿ ಸೋತಿದ್ರು ಆ ಲೋಕಸಭಾ ಎಲೆಕ್ಷನ್ ಕ್ಷೇತ್ರದಿಂದ. ಆ ಹಿನ್ನೆಲೆಯಲ್ಲಿ ಈಗ ನಾಳೆಯಿಂದ ಪ್ರತಿಭಟನೆ ಆರಂಭ ಆಗ್ಬೇಕಿತ್ತು, ಬಟ್ ಅದು ಪೋಸ್ಟ್ಪೋನ್ ಆಗಿದೆ. ಕಾರಣ ಶಿಬು ಸೊರೇನ್ ಇವರು ಜಾರ್ಖಂಡ್ನ ಮಾಜಿ ಸಿಎಂ, ಇವರು ನಿಧನ ಹೊಂದಿದ್ದಾರೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಮಾರುತಿ ನೀಡ್ತಾರೆ. ಮಾರುತಿ, ನಾಳೆ ಇದ್ದಂತಹ ಪ್ರತಿಭಟನೆ ಪೋಸ್ಟ್ಪೋನ್ ಆಗಿದೆ, ಕಾರಣ ಏನೋ ಗೊತ್ತಾಗ್ತಾ ಇದೆ. ಸೊ ಈ ಬದಲಾವಣೆ ಕೇವಲ ದಿನಾಂಕದಲ್ಲಿ ಮಾತ್ರನಾ ಅಥವಾ ನಾಯಕತ್ವದಲ್ಲೂ ಏನಾದ್ರೂ ಬದಲಾವಣೆ ಆಗುತ್ತಾ?
ನಾಳೆ ಮಹತ್ವದಂತ ಒಂದು ಪ್ರತಿಭಟನೆಯನ್ನ ಆ, ಚಾಲನೆ ಕೊಡಬೇಕು. ಅದರಲ್ಲೂ ದೇಶಾದ್ಯಂತ ಸುದ್ದಿ ಆಗ್ತಾ ಇರುವಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಆಯ್ದ ಲೋಕಸಭಾ ಕ್ಷೇತ್ರಗಳಲ್ಲಿ ಆ, ಮತ ಮತಗಳ್ಳತನ ಆಗಿದೆ ಅನ್ನುವಂತ ಒಂದು ಗಂಭೀರ ಆರೋಪವನ್ನ ರಾಹುಲ್ ಗಾಂಧಿ ಅವರು ಕಳೆದ ಹತ್ತು ದಿನಗಳ ಹಿಂದೆ ದೆಹಲಿಯಲ್ಲಿ, ಅದರಲ್ಲೂ ಸಂಸತ್ ಆರಂಭ ಸಂಸತ್ ಅಧಿವೇಶನ ಆರಂಭ ಆಗೋದಕ್ಕೂ ಕೂಡ ಅದು ಆರಂಭ ಆಗೋದಕ್ಕೂ ಮೊದಲು ಆರೋಪವನ್ನ ಮಾಡಿದ್ರು. ಅದಕ್ಕೆ ತಕ್ಕಂತೆ ಇಡೀ ದೇಶಾದ್ಯಂತ ಇದನ್ನ ದೊಡ್ಡ ಮಟ್ಟದ ಒಂದು ಸುದ್ದಿ ಮಾಡಬೇಕು ಅನ್ನುವಂತ ಒಂದು ಕಾರಣಕ್ಕೋಸ್ಕರ ಇಡೀ ದೇಶಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ರು. ಅದರಲ್ಲೂ ಬೆಂಗಳೂರಿಂದನೇ ಈ ಪ್ರತಿಭಟನೆ ಶುರುವಾಗಬೇಕು ಅನ್ನುವಂತ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ನಾಳೆ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡೋದಕ್ಕೆ ಎಲ್ಲಾ ಆ, ಸಿದ್ಧತೆಗಳನ್ನು ಕೂಡ ಕಾಂಗ್ರೆಸ್ ನಾಯಕರು ಮಾಡ್ಕೊಂಡಿದ್ರು. ಆದ್ರೆ ಈಗಷ್ಟೇ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಜಾರ್ಖಂಡ್ನ ಬುಡಕಟ್ಟು ಸಮುದಾಯದ ನಾಯಕರು ಹಾಗೂ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಶಿಬು ಸೊರೇನ್ ಅವರು ಮರಣ ಹೊಂದಿರುವಂತಹ ಒಂದು ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಇಬ್ರು ಕೂಡ ನಾಳೆ ಜಾರ್ಖಂಡ್ಗೆ ಹೋಗುವಂತಹ ಒಂದು ಸಾಧ್ಯತೆ ಬಹಳಷ್ಟು ದಟ್ಟವಾಗಿದೆ. ಈ ಹಿನ್ನೆಲೆಯಲ್ಲಿ ನಾಳೆ ನಡಿಬೇಕಾಗಿದ್ದಂತಹ ಕರ್ನಾಟಕದ ಕರ್ನಾಟಕದಲ್ಲಿ ಚುನಾವಣಾ ಆಯೋಗದ ವಿರುದ್ಧ ಏನು ಪ್ರತಿಭಟನೆಯನ್ನ ಮಾಡಲಾಗಿತ್ತು ಅದನ್ನ ಎಂಟನೇ ತಾರೀಕಿಗೆ ಮುಂದೂಡಬೇಕು ಅನ್ನುವಂತ ಒಂದು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಬಹುತೇಕ ಈಗಷ್ಟೇ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ಡಿ ಕೆ ಶಿವಕುಮಾರ್ ಹಾಗೂ ಆ ಸಿದ್ದರಾಮಯ್ಯ ಅವರು ಕೂಡ ಮಾಧ್ಯಮಗಳನ್ನ ಉದ್ದೇಶಿಸಿ ಈ ವಿಚಾರವನ್ನ ಮಾಹಿತಿ ಕೊಡುವಂತಹ ಒಂದು ಸಾಧ್ಯತೆ ದಟ್ಟವಾಗಿದೆ. ದಿವ್ಯಾ.
ಧನ್ಯವಾದ ಡೀಟೇಲ್ಸ್ಗೆ. ಓಕೆ, ಆಗಸ್ಟ್ ಎಂಟಕ್ಕೆ ಈಗ ಪೋಸ್ಟ್ಪೋನ್ ಮಾಡಿದ್ದಾರೆ. ಕಾರಣ ಶಿಬು ಸೊರೇನ್ ಅವರು ನಿಧನರಾಗಿರೋ ಹಿನ್ನೆಲೆಯಲ್ಲಿ ಈ ನಾಯಕರುಗಳು ಈಗ ರಾಹುಲ್ ಗಾಂಧಿ ಸೇರಿದಂತೆ ಇನ್ನು ಹಲವು ಕಾಂಗ್ರೆಸ್ ನಾಯಕರು ಅಲ್ಲಿಗೆ ಹೋಗ್ತಾರೆ. ಹಾಗಾಗಿ ಇಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಇನ್ನೂ ರಾಜ್ಯ ಸರ್ಕಾರ ಅಧಿಕೃತವಾಗಿ ಅನೌನ್ಸ್ ಮಾಡಿಲ್ಲ. ಪೋಸ್ಟ್ಪೋನ್ ಆಗಿರೋದ್ರ ಬಗ್ಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾಹಿತಿಯನ್ನ ಹೊರಡಿಸ್ಬೋದು. ಕಾರಣ ಇಷ್ಟೇ, ಚುನಾವಣೆ ವೇಳೆ ಮತಗಳ್ಳತನದ ಆರೋಪವನ್ನು ಮುಂದಿಟ್ಕೊಂಡು ದೇಶಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಕಾಂಗ್ರೆಸ್ ಏನು ಬಹಳ ಭರ್ಜರಿ ತಯಾರಿಗಳನ್ನು ನಡೆಸ್ಕೊಂಡಿತ್ತು. ಅದರಲ್ಲಿ ಆರಂಭದಲ್ಲೇ ಸ್ವಲ್ಪ ಸಮಸ್ಯೆ ಅಥವಾ ತೊಡಕುಗಳು ಎದುರಾಗ್ತಾ ಇದೆ.